ರಾಷ್ಟ್ರದ ನಾಯಕತ್ವದ ಏನು ಅತ್ಯಂತ ಉನ್ನತವಾದಂಥ ಸ್ಥಾನ ನಮ್ಮ ರಾಜ್ಯದ ಹಿರಿಯ ಮುಖಂಡರಾದಂಥ ಮಲ್ಲಿಕಾರ್ಜುನ್ ಖರ್ಗೆಗೆ ಸಿಕ್ಕಿರುವಂಥದ್ದು. ಬಹುಶಃ ಕಾಂಗ್ರೆಸ್ಸಿನ ತತ್ವ ಸಿದ್ಧಾಂತಗಳು ದೀನ ದಲಿತರ, ಅಲ್ಪಸಂಖ್ಯಾತರ ಮತ್ತು ಹಿಂದುಳಿದ ಜನರ, ಅದಕ್ಕಿಂತ ಮಿಗಿಲಾಗಿ ಈ ರಾಷ್ಟ್ರದ ಎಲ್ಲ ಬಡ ಜನರ ಆಸೆಗಳನ್ನ ಪೂರೈಸಿರುವಂಥದ್ದಕ್ಕೆ ಒಂದು ಹೊಸ ದಿಕ್ಕಿನಲ್ಲಿ ನಾವು ಎಲ್ಲರೂ ಸಾಗಬೇಕಾಗಿದೆ. ಗಾಂಧಿ ಕುಟುಂಬದ ಮೇಲೆ ಪದೇ ಪದೇ ಏನು ಬೆರಳು ತೋರಿಸುವಂಥದ್ದು, ಅವರು ಯಾರಿಗೂ ಬೇರೆಯವ್ರಿಗೆ ಬಿಡಲ್ಲ ಅಂತ ಹೇಳುವಂಥದ್ದು, ಒಂದು ಪಕ್ಷ, ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಬ್ಬ ಅತ್ಯಂತ ಹಿರಿಯ ಮುತ್ಸದ್ದಿನ ತನ್ನ ಕಾರ್ಯಕರ್ತರಿಂದ ಆಯ್ಕೆ ಮಾಡಿಕೊಳ್ಳುವಂಥ ಒಂದು ವಿಧಾನದಲ್ಲಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಅಧಿಕಾರನ ವಹಿಸ್ಕೊಂಡಿದ್ದಾರೆ. ರಾಷ್ಟ್ರ ಉದ್ದಕ್ಕೂ ಕಾಂಗ್ರೆಸ್ಗೆ ಒಂದು ಉತ್ತಮವಾದಂಥ ಭವಿಷ್ಯ ನಮ್ಮ ಮುಂದೆ ಕಾಣುತ್ತೆ. ಅದರಂತೆ ನಾವೆಲ್ಲರೂ ಇವತ್ತು ಪಕ್ಷದ ಸಿದ್ಧಾಂತಗಳನ್ನ ಜನರ ಬಳಿ ತಗೊಂಡೋಗುವಂಥದ್ದಕ್ಕೆ ಒಂದು ದೊಡ್ಡ ಸವಾಲು ನಮ್ಮ ಮುಂದೆ ಏನಿದೆ. ಯಾಕಂದರೆ ಇವತ್ತಿನ ಸನ್ನಿವೇಶದಲ್ಲಿ ಜನರನ್ನ ಪರಸ್ಪರ ಒಬ್ರಿಗೊಬ್ರು ಸಮರ ಮಾಡುವಂತಹ ಅನೇಕ ಏನು ಹುನ್ನಾರಗಳು BJPಯವರು ಮಾಡ್ತಿರುವಂಥದ್ದು, ಅದನ್ನು ಸಮನ ಮಾಡುವಂಥದ್ದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅತ್ಯಂತ ಸಮರ್ಥರು. ಅವರ ನಾಯಕತ್ವದಲ್ಲಿ ನಾವೆಲ್ಲರೂ ಅದೇ ಹಾದಿಯಲ್ಲಿ ನಡೀತೀವಿ.
ಈಗ ನಮಗೆ ಕಾಂಗ್ರೆಸ್ ಬಗ್ಗೆ ಅಂದರೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕಂದರೆ ಈಗ ರಾಹುಲ್ ಗಾಂಧಿಯವರು ಜೋಡೋ ಯಾತ್ರೆ ಮಾಡ್ತಾ ಇದ್ದಾರೆ. ಅದರಂತೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಇವತ್ತು AICC ಅಧ್ಯಕ್ಷರ ಪಟ್ಟವನ್ನು, ದೊಡ್ಡ ಸ್ಥಾನವನ್ನು ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇವತ್ತು ಇಡೀ ಭಾರತ ದೇಶದಲ್ಲಿ ಒಂದು ಸಂಚಲನ ಮೂಡಿಸ್ತಾ ಇದೆ ಕಾಂಗ್ರೆಸ್ ಪಕ್ಷ. ಅದರಂತೆ ನಾವು ಕೂಡ ಎಲ್ಲರೂ ಉತ್ಸುಕರಾಗಿ ಇವತ್ತು ಅವರ ಅಭಿಮಾನಿ ಬಳಗ, ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು ಎಲ್ಲರೂ ಜೊತೆ ಸೇರಿ ಸುಮಾರು ಏನಿಲ್ಲ ಅಂತಂದ್ರೂ 2000ಕ್ಕಿಂತಲೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇವತ್ತು ನಾವು ಇಲ್ಲಿಗೆ ಬಂದಿದ್ದೀವಿ.
ನಿಮ್ ಖರ್ಗೆಯಲ್ಲಿ ಇಷ್ಟ ಆಗೋ ಗುಣ ಏನು ಸರ್?
ಅವರ ಒಂದು ಒಳ್ಳೆಯ ಗುಣ ಅಂತಂದರೆ ಎಲ್ಲ ಜನರನ್ನ ಸಮಾನವಾಗಿ ನೋಡ್ತಕ್ಕಂಥ ಒಂದು ಗುಣ ಅಂದರೆ ಖರ್ಗೆ ಸಾಹೇಬ್ರು ಅಂತ ಹೇಳ್ಬೋದು. ಆ ಬಡತನದಿಂದ ಬಂದಿರತಕ್ಕಂಥ ರೇಖೆಯಲ್ಲಿ ಬಂದಿರ್ತಕ್ಕಂಥ ಅವರು, ಅದಕ್ಕೆ ಅವರಂದರೆ ನಮ್ಗೆ ತುಂಬ ಇಷ್ಟ.
ದೇಶದ ಚುಕ್ಕಾಣಿಗೆ ಖರ್ಗೆ ಅವರು ಇರುವಾಗ ಸೊ ತಮ್ಮಲ್ಲಿ ಯಾವ ರೀತಿ ಆಶಾಭಾವನೆ ಮೂಡಿದೆ ಕಾಂಗ್ರೆಸ್ ಬಗ್ಗೆ?
ಇವತ್ತು ಖರ್ಗೆ ಸಾಹೇಬರು ಈಗ ಅಧ್ಯಕ್ಷರಾದ ಮೇಲೆ ಒಂದು ಆಶಾಭಾವನೆ ಎಂಥದ್ದು ಅಂತಂದರೆ, ದೇಶಕ್ಕೆ ಸಿಗಬೇಕಾಗಿರ್ತಕ್ಕಂಥದ್ದು, ದೇಶಕ್ಕೆ ಜನಕ್ಕೆ ಬೇಕಾಗಿರ್ತಕ್ಕಂಥದ್ದು, ರೈತರಿಗೆ ಬೇಕಾಗಿರ್ತಕ್ಕಂಥದ್ದು, ಆಮೇಲೆ ಉದ್ಯೋಗ, ಯುವಕರಿಗೆ ಉದ್ಯೋಗ ಬೇಕಾಗಿರ್ತಕ್ಕಂಥದ್ದು ಇವತ್ತು ಎಲ್ಲ ಇವತ್ತು ಮರೀಚಿಕೆ ಕಾಣ್ತಾ ಇದೆ. ಅದಕ್ಕೋಸ್ಕರ ಇವತ್ತಿನಿಂದ ನಾವು ಎಲ್ಲರೂ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ ನಾವೆಲ್ಲರೂ ಆತ್ಮಗೌರವದಿಂದ ಇವತ್ತು ಹೆಮ್ಮೆಯಿಂದ ನಾವು ಹೇಳ್ತಾ ಇದ್ದೀವಿ, ಇವತ್ತು ಕಾಂಗ್ರೆಸ್ ಪಕ್ಷ ಒಂದು ಉನ್ನತ ಮಟ್ಟದಲ್ಲಿ ಗೆಲುವನ್ನು ಸಾಧಿಸಿ ಭಾರತ ದೇಶಕ್ಕೆ ಒಂದು ಒಳ್ಳೆಯ ಚುಕ್ಕಾಣಿ ಹಿಡಿಬೇಕು, ಯುವಕರಿಗೆ ಉದ್ಯೋಗ ಸೃಷ್ಟಿ ಆಗೋಕೆ, ಆಮೇಲೆ ನಮ್ಮ ಎಲ್ಲ ರೀತಿಯಲ್ಲಿ ಭಾರತ ದೇಶ ಮೂರನೇ ಸ್ಥಾನದಲ್ಲಿತ್ತು, ಈಗ ಕೆಳಗಡೆ ಹೋಗಿದೆ ಅಂತ ಹೇಳ್ತಾರೆ. ಅದರಂತೆ ಇನ್ನೂ ಈಗ ಭಾರತ ಒಂದು ಮಜಬೂತ ಸ್ಥಿತಿಯಲ್ಲಿ ಬರಬೇಕು ಅಂತ ಹೇಳಿ ನಮ್ಮ ಆಶಾಭಾವನೆ ಸರ್.
ಖರ್ಗೆ ಸಾಹೇಬರ ಒಂದು ಕಾರ್ಯಕರ್ತರಾಗಿ ಒಂದು ಉನ್ನತ ಸ್ಥಾನಕ್ಕೆ ಮೇಲೆ ಹೋಗಿದ್ದಾರೆ ಸರ್. ಹಂಗಾಗಿ ಯುವಕರಿಗೆ ಮತ್ತು ರೈತರಿಗೆ ಒಳ್ಳೆಯ ಒಂದು ಕೆಲಸ ಕಾರ್ಯಗಳನ್ನು ಕೊಡ್ತಾರಂತ ಒಂದು ಭರೋಸೆ ಇದೆ.
ಖರ್ಗೆಯವರು ಮೂಲತಃ ನಮ್ಮ ಬಿಜಾಪುರ ಜಿಲ್ಲೆಗೆ ಹತ್ಕೊಂಡಿರ್ತಕ್ಕಂಥ ಗುಲ್ಬರ್ಗ ಜಿಲ್ಲೆಯವರು ಮತ್ತು ಮೂಲತಃ ದಲಿತ ಮುಖಂಡರಾಗಿರ್ತಕ್ಕಂಥ ಖರ್ಗೆ ಅವರು ಸಣ್ಣ ಮಟ್ಟದಿಂದ ದೊಡ್ಡ ಮಟ್ಟದವರೆಗೆ ಬೆಳೆದು ಇವತ್ತಿನ ದಿವಸ ಭಾರತ ದೇಶದ ಇಡೀ ದೇಶದಲ್ಲಿ ದೊಡ್ಡ ಪಕ್ಷವಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದು ನಮ್ಮೆಲ್ಲರಿಗೂ ತುಂಬ ಹೆಮ್ಮೆ ಆಗಿದೆ. ಮೂಲ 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 ಏನು ಹೇಳಬೇಕಪ್ಪ ಅಂತಂದ್ರೆ, ಖರ್ಗೆ ಅವರಿಗೆ ಈ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥ ಸನ್ಮಾನ್ಯ ರಾಹುಲ್ ಗಾಂಧೀಜಿ ಮತ್ತು ಮುಖ್ಯವಾಗಿ ಸೋನಿಯಾ ಗಾಂಧಿ ಅವರಿಗೆ ನಾವೆಲ್ಲರೂ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದ ಜನತೆ ಕೃತಜ್ಞತೆ ಹೇಳಬೇಕಾಗ್ತದೆ. ಯಾಕಪ್ಪ ಅಂದ್ರೆ ಬಹಳ ಇತಿಹಾಸ ಇರ್ತಕ್ಕಂಥ ಪಕ್ಷದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ತುಂಬ ಹೆಮ್ಮೆ ಆಗಿದೆ ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.